ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು CP Nandish Battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ 21-8-2024ನೇ ಬುಧವಾರ ರೋಟರಿ ಬಾಲಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ BC trust Chiknayakanahalli ಇವರಿಂದ ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಮಾರಂಭವನ್ನು ಶ್ರೀ ಪುರಂದರ ಕೆ ತಹಸೀಲ್ದಾರ್ ಮತ್ತು ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು ಚಿಕ್ಕನಾಯಕನಹಳ್ಳಿ ಅವರು ನೆರವೇರಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಜಿಲ್ಲಾ ಜನಜಾಗೃತಿ ವೇದಿಕೆ ತುಮಕೂರಿನ ಸದಸ್ಯರಾದ ಶ್ರೀ ಪ್ರಕಾಶ್ ಮತ್ತು
ಆಗಿ ತಮ್ಮ ದಿನನಿತ್ಯ ಏನು ಖರ್ಚುಗಳಿರ್ತದೆ ಅದಕ್ಕೆಲ್ಲ ತುಂಬ ಸಹಾಯವಾಗ್ತದೆ.
ಮಂಜೂರಾತಿ ಪತ್ರ ವಿತರಣೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಕಾಂತರಾಜು CS ರವರು ನಡೆಸಿಕೊಟ್ಟರು.
ಬರೀ ವಿದ್ಯಾರ್ಥಿ ವೇತನ ಅಷ್ಟೇ ಅಲ್ಲ, ಗ್ರಾಮೀಣಾಭಿವೃದ್ಧಿಗಾಗಿ
ಸಮಾರಂಭದಲ್ಲಿ ಚಿಕ್ಕನಾಯಕನಹಳ್ಳಿಯ ವೃತ್ತ ನಿರೀಕ್ಷಕರಾದ ಶ್ರೀ FK Nadaf ರವರು, ಜಿಲ್ಲಾ ನಿರ್ದೇಶಕರು ತುಮಕೂರು ಶ್ರೀ ದಿನೇಶ್ ಡಿ ಅವರು, ರೋಟರಿ ಕ್ಲಬ್ ಅಧ್ಯಕ್ಷರಾದ ರೊಟೇರಿಯನ್ ಜಿ ಲಿಂಗದೇವರೂರವರು, ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದ ಶ್ರೀ CS ಲಿಂಗದೇವರೂರವರು, ರೋಟರಿ ಟ್ರಸ್ಟ್ನ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಅವರು, ಶಾಖಾ ಪ್ರಬಂಧಕರಾದ ಅರುಣ್ ನಾಯ್ಡುರವರು, ಕಾರ್ಯನಿರ್ವಾಹಕ ಪತ್ರಕರ್ತ ಸಂಘದ ಉಪಾಧ್ಯಕ್ಷರಾದ ಚೇತನ್ ಪ್ರಸಾದ್ ರವರು, ಸದಸ್ಯರು ಜನಜಾಗೃತಿ ವೇದಿಕೆ ತುಮಕೂರು ಶ್ರೀಮತಿ ಜಯಪ್ರಭಾರವರು ಮತ್ತು
ಸ್ಪೆಷಲಿ ಮಹಿಳೆಯರಿಗಾಗಿ ಕಡಿಮೆ ದರದಲ್ಲಿ, ಕಡಿಮೆ ಬಡ್ಡಿ ದರದಲ್ಲಿ ಅವರು ಸಾಲಗಳನ್ನು ನೀಡ್ತಾ ಇದ್ದಾರೆ. ತಮ್ಮ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕಾಗಿರ್ಬೋದು, ಮತ್ತು ಅವರು ಪಶುಪಾಲನೆಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಸಹಾಯ ಮಾಡಿದ್ದಾರೆ. ಇದಕ್ಕಾಗಿ ಈ ಸಂಘದ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರ.
ಪ್ರೇಮಾನಂದ್ CS ಕ್ಷೇತ್ರ ಯೋಜನಾಧಿಕಾರಿಗಳು ಅವರು ಭಾಗವಹಿಸಿದ್ದರು.
ನಾನು ಭಾಗ್ಯ, ನಾನು ಆಲ್ಕಟ್ಟೆಯಿಂದ ಬಂದಿದ್ದೀನಿ. ನಾನು BSc horticulture ಅಂದರೆ ತೋಟಗಾರಿಕೆ ಕೋರ್ಸ್ನ 4 ವರ್ಷ ಮುಗಿಸಿದ್ದೀನಿ. ನಮ್ಮ ಅಮ್ಮ ಕೆಂಚಮ್ಮ ಅವರು 10 ವರ್ಷಗಳಿಂದ ಈ ಶ್ರೀದೇವಿ ಸಂಘದಲ್ಲಿ ಜಾಯಿನ್ ಆಗಿದ್ದಾರೆ. ನಾನು ಡಿಗ್ರಿ ಜಾಯಿನ್ ಆಗೋಕ್ಕಿಂತ ಮುಂಚೆ ನನಗೇನಪ್ಪ ಗೊತ್ತಿತ್ತಂದರೆ, ಮಂಜುನಾಥ ಸಂಘ ಅಂದರೆ ಜಸ್ಟ್ ಲೋನ್ ಕೊಡ್ತಾರೆ, ನಾವು ಅದನ್ನು ಕಟ್ಟಬೇಕು ಅಂತ ಅಷ್ಟೇ ಗೊತ್ತಿತ್ತು. ಆದರೆ ನಾನು ಡಿಗ್ರಿ ಜಾಯಿನ್ ಆದಾಗ ನನಗೆ ನಿಜ thanks ಹೇಳಬೇಕು ಮಂಜುನಾಥ ಸಂಘದಲ್ಲಿ ವರ್ಕ್ ಮಾಡೋ ಕಾರ್ಯಕರ್ತರಿಗೆ. ಯಾಕೆಂದರೆ ಅವರೇ ನಮಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದು. ಈ ರೀತಿ ಒಂದು ಸುಜ್ಞಾನ ನಿಧಿ ಶಿಷ್ಯವೇತನ ಇದೆ, ನೀವು ಪ್ರೊಫೆಷನಲ್ ಕೋರ್ಸ್ ಓದ್ತಿರೋರಿಗೆ 1000 ರೂಪಾಯಿ ಅಮೌಂಟ್ ಬರುತ್ತೆ, ನೀವು ಇದಕ್ಕೆ ಅಪ್ಲೈ ಮಾಡಬೇಕು ಅಂತ ಅವ್ರು ನಮಗೆ ತಿಳಿಸ್ಕೊಟ್ರು. ಅದರಿಂದ ನಾವು ಅವ್ರು ನಮಗೆ ತಿಳಿಸ್ಕೊಟ್ಟಿದ್ರಿಂದ ನಾವು ಅದಕ್ಕೆ ಅಪ್ಲೈ ಮಾಡಿದ್ವಿ. ನಮಗೆ ತಿಂಗಳ ತಿಂಗಳ ಅಮೌಂಟ್ ಬಂತು. ನಮಗೆ ನಿಜ ಈ ಸುಜ್ಞಾನ ನಿಧಿಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ಯಾಕೆಂದರೆ ನಮಗೆ ತಿಂಗಳ ತಿಂಗಳ ಕಾಲೇಜ್ ಫೀಸ್ ಇರ್ಬೋದು, ಹಾಸ್ಟೆಲ್ ಫೀಸ್ ಇರ್ಬೋದು, ತುಂಬ ಜಾಸ್ತಿ ಇರುತ್ತೆ ಪ್ರೊಫೆಷನಲ್ ಕೋರ್ಸ್ ಓದ್ತಿರೋರಿಗೆ. ನಮಗೆ ಈ ಸುಜ್ಞಾನ ನಿಧಿ ಬರ್ತಾ ಇರೋದ್ರಿಂದ.
2011ರಲ್ಲಿ ಈ ಭಾಗದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಸಂಸ್ಥೆ ಕೆಲಸ ಮಾಡ್ತಿದೆ. ಅಲ್ಲಿಂದ ಸುಮಾರು 13 ವರ್ಷಗಳ ಕಾಲ ಈ ಭಾಗದಲ್ಲಿ ಅನೇಕ ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕ ಚಟುವಟಿಕೆ ಮಾಡುವ ಮೂಲಕ ಒಂದು ರೀತಿಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಸಂಸ್ಥೆ ಮಾಡ್ತಿದೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಸ್ವಸಹಾಯ ಸಂಘದ, ಅಂದರೆ ನಾವು ರಚಿಸಿದಂತಹ ಸ್ವಸಹಾಯ ಸಂಘಗಳು ಈಗಾಗಲೇ ನಮ್ಮ ತಾಲೂಕಲ್ಲಿ ಸುಮಾರು 3581 ಸಂಘಗಳು ನಮ್ಮ ತಾಲೂಕಲ್ಲಿ ಈಗ ಕೆಲಸ ಮಾಡ್ತಿದೆ. ಕಳೆದ ವರ್ಷದಲ್ಲಿ ನಾವು ನಮ್ಮ ತಾಲೂಕನ್ನು ಎರಡು ಭಾಗಗಳಾಗಿ ಮಾಡಿದೆ. ಒಂದು ಹುಲಿಯಾರಲ್ಲಿ ನಮ್ಮ ಯೋಜನಾ ಕಚೇರಿ ಇದೆ, ಆಮೇಲೆ ಈ ಭಾಗದಲ್ಲಿ ಚಿಕ್ಕನಾಯಕನಲ್ಲಿ ನಮ್ಮ ಮಹಾಲಕ್ಷ್ಮಿ ಬಡಾವಣೆ ನಮ್ಮ ಯೋಜನಾ ಕಚೇರಿ ಇದೆ. ಕಳೆದ ಅನೇಕ ವರ್ಷಗಳಿಂದ ಒಂದು ರೀತಿಯಲ್ಲಿ ಅಂದ್ರೆ ಹೇಳಿದಾಗೆ ಚಟುವಟಿಕೆ ಮಾಡುವ ಮೂಲಕ ಆರ್ಥಿಕ ಸಬಲೀಕರಣಕ್ಕೆ ಹೆಚ್ಚು ಒತ್ತು.
ಸೌಲಭ್ಯ ಕೊಡ್ತಾರೆ. ಅದು ಸುಮ್ಮನೆ ಉಣ್ಕೊಂಡು ಮೇಯ್ಕೊಂಡು ಹಾಗೆ ಇಟ್ಬಿಟ್ರೆ ನೀವು ಪ್ರತಿದಿನ ಹುಲ್ಲು ಹಾಲು ನೀರು ಕೊಡ್ತೀರಾ ಇಲ್ಲ ಅಂದ್ರೆ ಹಾಲು ಕೊಡ್ದ ಹೋದ್ರೆ, ಸೊ that ಅದು ಸಹ ಯೋಚನೆ ಮಾಡುತ್ತೆ. ಈ ಮಾಲೀಕ ನನ್ಗೆ ಇಷ್ಟೊಂದೆಲ್ಲ ಸೌಲಭ್ಯ ನನ್ನ ನೋಡ್ಕೊಂತ ಮೇಲೆ ನಾನು ಅದಕ್ಕೆ ಏನಾರು ಕೊಡಬೇಕು ಅಂತಂದ್ರೆ ಹಾಲನ್ನು ಅಮೃತವಾಗಿ ಕೊಡ್ತಕ್ಕಂಥದ್ದು ಇದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು. ಮೊದಲ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಇವ್ರು ಇಷ್ಟೊಂದೆಲ್ಲ ಸೌಲಭ್ಯವನ್ನು ಕೊಡ್ತಾ ಇರ್ಬೇಕಾದ್ರೆ ಆ ಸೌಲಭ್ಯಗಳನ್ನ ಸರಿಯಾಗಿ ಸದ್ಬಳಕೆಯನ್ನು ಮಾಡ್ತೇವೆ. ಮೇಡಮ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. 3ರಿಂದ 4 ಲಕ್ಷ 5 ಲಕ್ಷ ನಾನು ಸಾಲ ತಗೊಂಡಿದ್ದೀನಿ, ಇವತ್ತು ನಾನು ಒಂದು ಅಂಗಡಿ ಮಾಡ್ಕೊಂಡಿದ್ದೀನಿ, ನನ್ನ ಕಾಲ್ ಮೇಲೆ ನಾನು ಬದುಕನ್ನ ನಿರ್ವಹಿಸ್ತಾ ಇದ್ದೀನಿ, ನಾನು ದಿನ 2,000ರಿಂದ 3,000 ರೂಪಾಯಿ ದುಡಿಮೆ ಮಾಡ್ತೀನಿ ಅಂದ್ರೆ ಅದಕ್ಕಿಂತ ಸಮಾಜ ಸುಧಾರಣೆ ಇನ್ನೊಂದು ಬೇಕಾಗಿಲ್ಲ ಅಂತ ನಾನು ಖಂಡಿತವಾಗಿ ಹೇಳ್ತೀನಿ. ಹೆಣ್ಣು ಮಕ್ಕಳು ಅಷ್ಟು ಧೈರ್ಯವಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಂದ್ರೆ ಅದನ್ನೇ ಸ್ತ್ರೀ ಶಕ್ತಿ ಸಬಲೀಕರಣ ಅಂತ ಹೇಳಿ ಕರೀತಕ್ಕಂಥದ್ದು. ಈ ಸಂಸ್ಥೆ ಗೊತ್ತು, ಬುದ್ಧಿಯರಿಗೆ ಗೊತ್ತಾಯ್ತು ಇದು ಏನು ಅಂತಂದ್ರೆ ಸ್ತ್ರೀಯರ ಸಮಾಜವನ್ನ ಸರಿಯಾಗಿ ನೋಡ್ಕೊತಕ್ಕಂಥವ್ರು.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು ನ್ಯೂಸ್@CNhalli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.